ಗ್ರಾಮೀಣ ಬ್ಯಾಂಕ್ ಸುವರ್ಣ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಗಣಪತಿ ಹೆಗಡೆ. ದೇಶದಲ್ಲಿ ರಾಷ್ಟ್ರೀಯ ಗ್ರಾಮೀಣ ಬ್ಯಾಂಕ್ ಸ್ಥಾಪನೆ ಅಗತ್ಯತೆ ಗಣಪತಿ ಹೆಗಡೆ. ದೇಶದಲ್ಲಿ ಗ್ರಾಮೀಣ ಬ್ಯಾಂಕುಗಳು ಸ್ಥಾಪನೆಯಾಗಿ ಐವತ್ತು ವರ್ಷ ಸುವರ್ಣ ಮಹೋತ್ಸವ ಆಚರಣೆ ಸಂದರ್ಭ ಅಕ್ಟೋಬರ್ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಉತ್ತರ ಪ್ರದೇಶದಲ್ಲಿ ಪ್ರಥಮ ಗ್ರಾಮೀಣ ಬ್ಯಾಂಕ್, ದಕ್ಷಿಣ ಭಾರತದಲ್ಲಿ ತುಂಗಭದ್ರಾ ಗ್ರಾಮೀಣ ಬ್ಯಾಂಕ್ ಸ್ಥಾಪನೆಯಾಗಿ ಐವತ್ತು ವರ್ಷ. ಈಗ ದೇಶದಲ್ಲಿ ನಲವತ್ತೆಂಟು ಗ್ರಾಮೀಣ ಬ್ಯಾಂಕುಗಳು ಕಾರ್ಯನಿರ್ವಹಿಸುತ್ತಿವೆ ಎಂದು ರಾಷ್ಟ್ರೀಯ ನಿವೃತ್ತ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಗಣಪತಿ ಹೆಗಡೆಯವರು ಇಂದು ಗಂಗಾವತಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನಿವೃತ್ತ ನೌಕರರ ಸಮಾಲೋಚನಾ ಸಭೆ ನಗರದ ರೋಟರಿ ಆಫೀಸ್ನಲ್ಲಿ ಸದಸ್ಯರನ್ನುದ್ದೇಶಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದ ಆರ್ಥಿಕ ಬೆಳವಣಿಗೆಯಲ್ಲಿ ಗ್ರಾಮೀಣ ಬ್ಯಾಂಕುಗಳು ಮಹತ್ತರವಾದ ಪಾತ್ರವನ್ನು ವಹಿಸಿವೆ. ಸರ್ಕಾರದ ಹಲವಾರು ಯೋಜನೆಗಳು ಕೃಷಿ ಅಭಿವೃದ್ಧಿ, ರೈತರಿಗೆ ಕೃಷಿ ಉತ್ಪಾದನೆಗೆ ಪ್ರಾಧಾನ್ಯತೆ ನೀಡಿ ಜನಸ್ನೇಹಿ ಬ್ಯಾಂಕ್ಗಳಾಗಿವೆ. ಕೇಂದ್ರ ಸರ್ಕಾರ ಒಂದು ರಾಜ್ಯ ಒಂದು ಆರ್ಆರ್ಬಿ ರಚನೆಯಲ್ಲಿ ಸಿದ್ಧತೆ ಕೈಗೊಂಡಿದೆ. ನಮ್ಮ ಅಖಿಲ ಭಾರತ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ನೌಕರರ ಸಂಘಟನೆ ದೇಶದಲ್ಲಿ ರಾಷ್ಟ್ರೀಯ ಗ್ರಾಮೀಣ ಬ್ಯಾಂಕ್ ಸ್ಥಾಪನೆಯಾಗಬೇಕೆನ್ನುವ ಒತ್ತಾಯವನ್ನು ನಿರಂತರವಾಗಿ ನಡೆಸುತ್ತಿದ್ದೇವೆ. ಆ ದಿಸೆಯಲ್ಲಿ ದೇಶದ ತುಂಬ ಹಲವಾರು ವಿಚಾರಣಾ ಸಂಕಿರಣಗಳು, ಆರ್ಥಿಕ ಸಮಾಲೋಚನೆ ಸಭೆಗಳನ್ನು ನಡೆಸಿ ಬರುವ ಫೆಬ್ರವರಿ ಎಂಟು ಒಂಬತ್ತರಂದು ಬಳ್ಳಾರಿಯಲ್ಲಿ ಅಖಿಲ ಭಾರತ ಗ್ರಾಮೀಣ ಬ್ಯಾಂಕ್ ನೌಕರರ ಸಂಘಟನೆಯ ಮಹಾ ಅಧಿವೇಶನ ಮತ್ತು ಗ್ರಾಮೀಣ ಬ್ಯಾಂಕ್ ಸ್ಥಾಪನೆಯಾಗಿ ಐವತ್ತನೇ ವರ್ಷ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಕೃಷಿ ಆಧಾರಿತ ವಿಚಾರ ಸಂಕಿರಣಗಳು ಮತ್ತು ಹಲವಾರು ಗೋಷ್ಠಿಗಳನ್ನು ನಡೆಸಲಾಗುವುದೆಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಮಾಲೋಚನಾ ಸಭೆಯಲ್ಲಿ ವಿಜಯನಗರ ವಲಯ ನಿವೃತ್ತ ನೌಕರರ ಪದಾಧಿಕಾರಿಗಳಾದ ಟಿ ಆಂಜನೇಯರವರು ಗ್ರಾಮೀಣ ಬ್ಯಾಂಕ್ ನೌಕರರು ಸಮಾನ ಕೆಲಸಕ್ಕೆ ಸಮಾನ ವೇತನ ಮತ್ತು ಸಮಾನ ನಿವೃತ್ತಿ ವೇತನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದೇವೆ. ಅದರ ಕೀರ್ತಿ ನಮ್ಮ ರಾಷ್ಟ್ರೀಯ ನಿವೃತ್ತ ನೌಕರ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಗಣಪತಿ ಹೆಗಡೆ, ನಾಗಭೂಷಣ್ ರಾವ್ ಮತ್ತು ರಾಜ್ಯ ರಾಷ್ಟ್ರಮಟ್ಟದ ಅಖಿಲ ಭಾರತ ಗ್ರಾಮೀಣ ಬ್ಯಾಂಕ್ ನೌಕರರ ಸಂಘಟನೆಯ ಪದಾಧಿಕಾರಿಗಳಿಗೆ ಸಲ್ಲುತ್ತದೆ ಎಂದು ತಿಳಿಸಿದರು. ಇನ್ನೋರ್ವ ಪದಾಧಿಕಾರಿಗಳಾದ ಎ ಶಿವಕುಮಾರ್ ಅವರು ದೇಶದ ಸುಭದ್ರತೆಗೆ ಆರ್ಥಿಕ ಬೆಳವಣಿಗೆಯಲ್ಲಿ ನಮ್ಮ ಗ್ರಾಮೀಣ ಬ್ಯಾಂಕ್ ಮಹತ್ವ ಪಾತ್ರ ವಹಿಸಿವೆ. ಇದರಲ್ಲಿ ನಮ್ಮ ರಾಜ್ಯ ಮತ್ತು ಕೇಂದ್ರ ನೌಕರರ ಸಂಘಟನೆ ಪದಾಧಿಕಾರಿಗಳ ಮಾರ್ಗದರ್ಶನ ಮತ್ತು ಹೋರಾಟದ ಪರವಾಗಿ ದೇಶದ ಪ್ರಗತಿಯಲ್ಲಿ ನಮ್ಮ ಬ್ಯಾಂಕುಗಳ ಪಾತ್ರ ಹಿರಿದಿದೆ ಎಂದು ತಿಳಿಸಿದರು.
ಈ ಸಮಾಲೋಚನೆ ಸಭೆಯಲ್ಲಿ ನಿವೃತ್ತ ನೌಕರರ ಪದಾಧಿಕಾರಿಗಳಾದ M Sripadarao, A Jagadish, B Ramakrishna ಮಾತನಾಡಿದರು. ಪ್ರಾರಂಭದಲ್ಲಿ ಹಿರಿಯ ನಿವೃತ್ತ ನೌಕರರಾದ ರಮೇಶ್ ನಾಯ್ಕ ಸ್ವಾಗತಿಸಿದರು. ಕೊನೆಯಲ್ಲಿ ಶಿವಕುಮಾರಿಯವರು ವಂದಿಸಿದರು. ರಾಷ್ಟ್ರೀಯ ನಾಯಕರು ಭಾಗವಹಿಸಿದ ಸಮಾಲೋಚನಾ ಸಭೆಯಲ್ಲಿ ಗಂಗಾವತಿ ನಿವೃತ್ತ ನೌಕರರ ಸಂಘದ ಸದಸ್ಯರಾದ ಜಗನ್ನಾಥ್ ಆಚಾರ್ಯ, ಸುರೇಶ್, ಚಂದ್ರಶೇಖರ್, ಪ್ರಾಣೇಶ್ ರಾವ್, ರಾಜಾ ಸಾಬ್, ನಾಗರಾಜ್, ವಿಜಯ್ ಕುಮಾರ್, ದಾದಿ ಸಾಬ್ ಮತ್ತು ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು.
ಸಾರವರ ಸಮ್ಮುಖದಲ್ಲಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದಿನದ ಮುಖ್ಯ ಉದ್ದೇಶ ಈ ನಮ್ಮ ಗಂಗಾವತಿ ರೇವದು ಸುಮಾರು ವರ್ಷದಿಂದ ಸಾರವರಿಗೂ ಸಹ ಗಂಗಾವತಿ ಅಂದರೆ ಬಹಳ ಅಚ್ಚುಮೆಚ್ಚಿನ ನಗರ ಮತ್ತು ತಾಲೂಕು ಸಹ ಹೌದು. ಯಾಕಂದರೆ ಸಂಬಂಧನೂ ಹೌದು, ಜೊತೆಗೆ ಅದೇ ಆ ಸಂಬಂಧಕ್ಕಿಂತ ಎಲ್ಲ ನಮ್ಮ ಆತ್ಮೀಯ ಒಂದು ನಮ್ಮೆಲ್ಲ ಕೆ ಮೊದಲಿನ ತುಂಗಭದ್ರದ ಬಂಧುಗಳ ಒಂದು ಆತ್ಮೀಯತೆ ಅಂದರೆ ಅಷ್ಟು ಸಾರವರಿಗಿದೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಮುಖ್ಯವಾಗಿ ನಾವು ಹಮ್ಮಿಕೊಂಡದ ಉದ್ದೇಶ ಅಂದರೆ ವಿಶೇಷವಾಗಿ ರೇವಾದವರು, ನಮ್ಮ ಗಂಗಾವತಿಯ ರೇವಾದವರು ಇವತ್ತೆಲ್ಲ ಸೇರಿದ್ದೀವಿ. ಸುಮಾರು ಇನ್ನೊಂದು ಎಂಟತ್ತು ಜನ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟೆಡ್ ಇತ್ತು. ಇವತ್ತು ಮುಂಜಾನೆ ಬೇರೆ ಬೇರೆ ಕಾರಣದಿಂದ ಹೋಗಿದ್ದಾರೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮತ್ತು ನಮ್ಮೊಡನೆ ಸ್ವಲ್ಪ ವಿಷಯಗಳು, ಕೆಲವು ಹಲವಾರು ಮುಖ್ಯವಾದಂಥ ವಿಷಯಗಳು ನಮ್ಮೊಡನೆ ಸಮಾಲೋಚನೆ ಮಾಡ್ತಾ ನಮಗೆ ಹಲವು ಸ್ವಲ್ಪ ಹಿತೋಪದೇಶ ಅಥವಾ ನಮಗೆ ಮುಂದಿನ ಒಂದು ಮಾರ್ಗದರ್ಶನ ಅಥವಾ ಅನುಕೂಲತೆಗಳು ಇದ್ರ ಬಗ್ಗೆ ತಿಳಿಸಲಿಕ್ಕೆ ಸಾರ್ ಅವ್ರನ್ನ ನಾವು ಆತ್ಮೀಯರಾಗಿ ನಾನು, ಶಿವಕುಮಾರ್ ಅವರು, ಶ್ರೀಪಾದ್ ಅವರು ನಿನ್ನೆ ಅವ್ರ ಮನೆಗೆ ಹೋಗಿ ಕಂಡು ಬಂದಾಗ ಬಹಳ ಸಂತೋಷದಿಂದ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಯಾಕಂದರೆ ಮುಖ್ಯವಾಗಿ ಸಾರ್ ಅವರು ಸಿಗೋದೇ ಅಪರೂಪ. ಯಾಕಂದರೆ ಇದು ಸಿಕ್ಕಾಗಿದೆ ಎರಡನೇ ಅವಕಾಶ ನಮಗೆ, ಭಾಳ ನಾವು ಅದೃಷ್ಟವಂತರು. ನಾನು ನನ್ನ ಲೆಕ್ಕದಲ್ಲಿ ನಾವು ಈ ತುಂಗಭದ್ರಾ ಅನ್ಕೋಬೋದು, ಈ ನಮ್ಮ ಬಳ್ಳಾರಿ, ರಾಯಚೂರು, ಕೊಪ್ಪಳದ ಅಂತ ಹೇಳ್ಬೋದು, ಇಷ್ಟು ಅಪರೂಪವಾಗಿ ಸಿಗೋದಿಲ್ಲ ಯಾರಿಗೂ ಸಹ. ಅವರು ಬಳ್ಳಾರಿಯಲ್ಲಿ ಸಿಕ್ಕರೂ ಸಹ ಅಲ್ಲಿ ಹೆಡ್ ಕ್ವಾರ್ಟರ್ ಇರ್ತದೆ, ಬೇರೆ ಬೇರೆ ಕಾರ್ಯಕ್ರಮ ಇರ್ತದೆ. ಈ ರೀತಿ ಇಂಡಿವಿಜುವಲ್ ಆಗಿ ಪರ್ಟಿಕ್ಯುಲರ್ ಒಂದು ತಾಲೂಕಿನಲ್ಲಿ ಒಂದು ದಿನ ಎರಡು ದಿನ ಇದ್ದು ಈ ರೀತಿ ನಮ್ಮ ಜೊತೆ ಇರ್ಬೇಕಂತದ್ದು ಇದು ನಮ್ಮ ಒಂದು ಪುಣ್ಯ ಅಂತ ಅಂದ್ಕೊಂಡಿದ್ದೀನಿ ನಾನು. ಇದು ಎರಡನೇ ಸತಿ ಸಾರ್ ಅವರು ಅಚಾನಕ್ಕಾಗಿದೆ, ನಾವು ಸಹ ಅವರಿಗೆ ಏನು ಕರೆದಿಲ್ಲ, ಅವರು ಸಹ ಇಲ್ಲಿ ಅಂದ್ಕೊಂಡಿಲ್ಲ. ಆದರೆ ಅಚಾನಕ್ಕಾಗಿ ಈ ಒಂದು ನಮ್ಮ ಆತ್ಮೀಯತೆ ಅಥವಾ ಸಂಬಂಧ, ಈ ಸೇತುವೆ ಅಷ್ಟು ಆತ್ಮೀಯತೆಯಿಂದ ಕೂಡಿದೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತದೆ. ಹಾಗಾಗಿ ಸಾರ್ ಬಗ್ಗೆ ಹೇಳೋದು ಎಲ್ಲರಿಗೂ ಗೊತ್ತಿದೆ. ಸಾರ್ ಅವರು ಮತ್ತು ನಾಗಭೂಷಣ್ ಸಾರು ಮತ್ತು ಹೆಗಡೆ ಸರ್ ಅಂದರೆ ನಿಜವಾಗಿಯೂ ನಮ್ಮೆಲ್ಲ ಗ್ರಾಮೀಣ ಬ್ಯಾಂಕಿನ ನೌಕರರ ಎರಡು ಕಣ್ಣುಗಳಿದ್ದಾಗೆ. ಇದರಲ್ಲಿ ಎರಡು ಮಾತು ಇಲ್ಲ. ಇವತ್ತಿಗೂ ನಾವು ಇಷ್ಟೆಲ್ಲ ಸಂತೋಷ, ಇಷ್ಟೆಲ್ಲ ಲಕ್ಸುರಿ ಆಗಿದ್ದೀವಿ ನಾವು ನಾವಿದ್ದೀವಿ, ನಮ್ಮ ಮಕ್ಕಳಿದ್ದಾರೆ, ಕಾರಿದೆ, ಮನೆ ಇದೆ, ಸುಮಾರು ಮೂವತ್ತು ನಲವತ್ತು ವರ್ಷ ನೌಕರಿ ಮಾಡಿದ್ದೀವಿ, ಹಲವಾರು ತೊಂದರೆಗಳನ್ನು ಅನುಭವಿಸಿದ್ವಿ, ಹಲವಾರು ಮೈಲುಗಳನ್ನು ಸಹ ನಾವು ಸಾಧಿಸಿದ್ವಿ. ಅಷ್ಟಕ್ಕೆಲ್ಲ ಕಾರಣ ಹೋರಾಟದ ಮೂಲಕ ಮತ್ತು ಹಿರಿಯರಾಗಿ ನಮಗೆ ಮಾರ್ಗದರ್ಶನ ನೀಡಿದಂಥವರು ಸರ್. ಹಾಗಾಗಿ ಅವರ ಒಂದು ಸೇವೆ ಎಷ್ಟು ಹೇಳಿದರೂ ಕಡಿಮೆನೇ.
ಅವರು ಏನಂದರೆ ಒಂದು ರೀತಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದ್ದಾಗೆ ಸರ್ ಅವರು ಮಲಗೋದು ಯಾವಾಗ ಮಲಗ್ತಾರೋ ಗೊತ್ತಿಲ್ಲ, ಹೇಳೋದು ಯಾವಾಗ ಹೇಳ್ತಾರೋ ಮತ್ತು ಎಲ್ಲಿರ್ತಾರೋ ಅನ್ನೋದು ಸಹ ಗೊತ್ತಿಲ್ಲ. ಇವತ್ತು ಅಚಾನಕ್ಕಾಗಿ ಒಂದು ಅದೇನಂತಲ್ಲ ರೆಸ್ಟ್ ಪೀರಿಯಡ್, ನಾವೆಲ್ಲೋ ಬೇರೆ ಕಡೆ ವಿಶ್ರಾಂತಿ ಹೋಗ್ಬೇಕಂದ್ರೆ ಊಟಿಗೋ ಕೊಡೈಕೆನಾಲೋ ಬೆಂಗಳೂರು ಮಂಗಳೂರು ಹೋಗ್ತೀವಲ್ಲ, ಹಂಗೆ ಇದು ನಮ್ಮ ಗಂಗಾವತಿ. ಯಾಕಂದರೆ ಅಕ್ಕವ್ರವರು ಸಹ ನಮ್ಮ ಗಂಗಾವತಿ. ಕೊನೆ ಪಕ್ಷ ಎಲ್ಲಿಗೆ ಬರ್ದೇ ಇದ್ರು ಚಿಂತಿಲ್ಲ, ಗಂಗಾವತಿಗೆ ಬರಲೇಬೇಕು ಸರ್ ಅವರು. ಅವ್ರಿಗೂ ಸಹ ಅನಿಸ್ತಿರ್ತದೆ, ಅವ್ರಿಗೆ ಬೆಂಗಳೂರು ಹೋಗ್ತಂದ್ರೆ ಹೋಗ್ರಿ ಅಂತಾರ, ರಾಜಸ್ಥಾನ ಹೋಗ್ತಂದ್ರೆ ಹೋಗಂತಾರ, ನಾನು ಗೌಹಾತಿ ಹೋಗ್ತಂದ್ರೆ ಹೋಗಂತಾರ, ಹೈದರಾಬಾದ್ ಹೋಗ್ತಂತಾರೆ. ಆದ್ರೆ ಅಚಾನಕ್ ಇಲ್ಲಿ ಬಂದಾಗ ಮಟ್ಟಿಗೆ ಸಾರಿಗೆ ಇಲ್ಲಿ ಬಂದಾಗೆ ರೆಸ್ಟ್ ನನಗೆ ಅನಿಸಿದ ಮಟ್ಟಿಗೆ. ಯಾಕಂದ್ರೆ ಇಷ್ಟು ಸುಲಭವಾಗಿ ಇಷ್ಟೊತ್ತು ನಮ್ಮ ಜೊತೆ ಸಿಗಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಮ್ಮ ಜೊತೆ ಸುಮಾರು ಒಂದು ಈಗ ಈ ಕಾರ್ಯಕ್ರಮ ಪ್ರಾರಂಭ ಮುಂಚೆ ಒಂದು ಅರ್ಧ ಗಂಟೆವರೆಗೆ ಮಾತಾಡಿದ್ವಿ. ಇದೇ ನಾವು ಬಳ್ಳಾರಿ ಹೋಗಿದ್ವಿ, ಸರ್ ನಮಸ್ಕಾರ ಸರ್ ಅಂದ ಕೂಡ ನಮಸ್ಕಾರ ಆಂಜನೇಯ, ನಮಸ್ಕಾರ ಸುರೇಶ್ ಅಂತ ಇಷ್ಟು ಅನ್ನೋದ್ರೊಳಗೆ ಇನ್ನೊಬ್ಬರು ಮಾತಾಡ್ಸಿರ್ತಾರೆ, ಇನ್ನೊಬ್ಬರು ಶೇಕ್ ಹ್ಯಾಂಡ್ ಕೊಟ್ಟಿರ್ತಾರೆ. ಯಾರಿಗೆ ಮಾತಾಡಬೇಕು? ಹಾಗಾಗಿ ಇವತ್ತು ಸಿಕ್ಕಿದ್ದು ನಮ್ಮ ಪುಣ್ಯ. ಅದನ್ನೆಲ್ಲ ನಾವು ಆಲೋಚನೆ ಮಾಡಿದ್ವಿ. ನಮ್ಮ ಶಿವ ಶ್ರೀಪಾದವರು ಒಳ್ಳೆ ಸಲಹೆ ಕೊಟ್ಟರು. ಮತ್ತು ನಮ್ಮ ಶಿವಕುಮಾರ್ ನಾವು ಹೋಗಿ ಮಾತಾಡಿ ಒಂದು ನಾಲ್ಕೈದು ಜನ ಮಾತಾಡಿ ಒಂದು ಏನೋ ಒಂದು ಅವಕಾಶ, ನಾವು ಒಂದು ಇಪ್ಪತ್ತು ಜನ, ನಾವಿಲ್ಲ ಇರೋದು ಒಂದು ಮೂವತ್ತು ಜನ, ಅದರಲ್ಲಿ ಕೆಲವು ಮೂರ್ನಾಲ್ಕು ಜನ ಲೇಡೀಸ್ ಇದ್ದಾರೆ, ಸ್ವಲ್ಪ ಔಟ್ ಆಫ್ ಸ್ಟೇಷನ್ ಇದ್ದಾರೆ. ಹಾಗಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನ ನೂರಕ್ಕೆ ನೂರು ಸಿಗ್ತೀವಿ ಅನ್ನೋ ಭಾವನೆಯಿಂದ ಕರೆದಿದ್ವಿ. ಹಾಗಾಗಿ ಇವತ್ತು ಮುಖ್ಯವಾಗಿ ಈ ಒಂದು ರೇವಾ ಪ್ರಾರಂಭ ಮಾಡಲಿಕ್ಕೂ ರೇವಾ ಸ್ಥಾಪನೆ ಮಾಡಲಿಕ್ಕೂ ಸಹ ಸರ್ ಅವರೇ ಕಾರಣ. ಯಾವ ರೀತಿ ನಮ್ಮ ಗ್ರಾಮೀಣ ಬ್ಯಾಂಕಿನ ಪ್ರಸ್ತುತ ಇರ್ತಕ್ಕಂಥ ನೌಕರ ಸಂಘಕ್ಕೆ ಯಾವ ರೀತಿ ಮೂಲಭೂತವಾಗಿ ಮೂಲವಾಗಿ ಯಾಕೆ ಸ್ಥಾಪನೆ ಮಾಡಿದ್ರು, ಈ ರೇವನು ಮೂಲವಾಗಿ ಹುಟ್ಟಲಿಕ್ಕೆ ಅವರೇ ಕಾರಣ. ಮತ್ತು ಅದು ಕೇವಲ ಗ್ರಾಮೀಣ ಬ್ಯಾಂಕ್ ಅಷ್ಟೇ, ರಾಷ್ಟ್ರ ಮಟ್ಟದಲ್ಲಿ ಸಾಮಾನ್ಯ ಕೆಲಸ ಅಲ್ಲ ಇದು. ಕೇವಲ ಒಂದು ಯೂನಿಟ್ ನಡೆಸೋದಷ್ಟೇ ಅಲ್ಲ, ಅವಾಗೆಲ್ಲ ಯೂನಿಟ್ ನಡೆಸೋದಂದ್ರೆ ಅವರಿಗೆ ಸಣ್ಣ ಕೆಲಸ ಆಗ್ತಿತ್ತು. ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ರೇವಾನ ಸ್ಥಾಪನೆ ಮಾಡಿದಂಥವ್ರು. ಇದು ಏನಾದರೂ ಶ್ರೇಯಸ್ಸು, ಇದ್ರ ಒಂದು ಏನಾದರೂ ಆಗ್ಬೇಕಂದ್ರೆ ನಮ್ಮ ಸಾರವರಿಗೆ ಸಲ್ಲಬೇಕು. ಯಾಕಂದರೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ರೇವಾ ಸ್ಥಾಪನೆ ಮಾಡಬೇಕು. ಇದ್ದಂಥವ್ರಿಗೆ ನೌಕರರಿಗೆ ಸಾಕಷ್ಟು ಸೌಲಭ್ಯಗಳು ಬರ್ತವೆ, ಸರ್ಕಾರ ಘೋಷಣೆ ಮಾಡ್ತದೆ, ಪ್ರಸ್ತುತ ಪ್ರಸ್ತುತ ಏನೇನೋ ಸ್ಕೀಮ್ಗಳು ಬರ್ತವೆ, ಅಲೌನ್ಸ್ ಬರ್ತವೆ, ಸಾಕಷ್ಟು ಇರ್ತದೆ. ಅದು ನಿವೃತ್ತಿ ಆಗೋದವರಿಗೆ ಒಂದ್ಸತಿ ನಿವೃತ್ತಿ ಆದ ನಂತರ ಕೇವಲ ಪೆನ್ಷನ್ನು ಸ್ವಲ್ಪ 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 ಏರಿಳಿತ ಸಂಬಳದಲ್ಲಿ ಡಿ ಎದಲ್ಲಿ ಆಗ್ಬೋದು ಹೊರತು ಇನ್ನು ನಮ್ಗೆ ಯಾವುದೋ ಅನುಕೂಲತೆಗಳು ಸಿಗೋದು ಬಹಳ ವಿರಳ. ಅದು ಇನ್ಸೂರೆನ್ಸ್ ಅಂದ್ಬಿಟ್ರೆ. ಆದರೆ ಇದ್ದಂಥವ್ರು ಎಲ್ಲ ದೊರೀತವೆ. ಆದರೆ ನಮ್ಮ ಸಲುವಾಗಿ, ನಮ್ಮ ಹೋರಾಟ ಸಲುವಾಗಿ ಸಾಕಷ್ಟು ಶ್ರಮಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಪಿಂಚಣಿ ವಿಷಯದಲ್ಲಿ ಹೇಳಿದ್ರೆ ಅವರಿಗೆ ಸಾಕಷ್ಟು ನಮಸ್ಕಾರ ಹೇಳಿದ್ರು, ಕೋಟಿ ಕೋಟಿ ನಮಸ್ಕಾರ ಹೇಳಿದ್ರು ಕಡಿಮೆ. ನಿಜವಾಗಿ ಇವತ್ತು ನಾವು ಅನ್ನ ಊಟ ಮಾಡ್ತಾ ಇದ್ದೀವಿ, ಇವತ್ತು ಏನಾದರೂ ಇಷ್ಟು ಲಕ್ಸುರಿ ಆಗಿದ್ದೀವಿ ಅಂದರೆ ನಾವು ಕಾರ್ ಇಟ್ಕೊಂಡಿದ್ದೀವಿ, ಸಾಕಷ್ಟು ಮನೆ ಕಟ್ಕೊಂಡಿದ್ದೀವಿ, ಮಕ್ಕಳಿಗೆ ಡಿಗ್ರಿ ಓದಿಸಿದ್ವಿ, ಇಂಜಿನಿಯರಿಂಗ್ ಓದಿಸಿದ್ವಿ. ಇಷ್ಟೆಲ್ಲ ಇದ್ರೂ ಸಹ ಕೊನೆಯ ಪಕ್ಷ ನಮಗೆ ಸಂಬಳ ರಿಟೈರ್ಡ್ ಆದಂಥ ಬರ್ತಕ್ಕಂಥ ಸಂಬಳ ಎಷ್ಟಿತ್ತು ನಿಮಗೆಲ್ಲ ಗೊತ್ತದೆ. ಅದು ಈ ಲೆಕ್ಕಕ್ಕೆ ನಮಗೆ ಒಂದು ನಾಲ್ಕು ದಿನದ ಕರೆನ್ಸಿ ಆಗೋದಿಲ್ಲ, ಮೊಬೈಲ್ಗೆ ಕರೆನ್ಸಿ ಹಾಕೋಕ್ಕಾಗೋದಿಲ್ಲ. ಅಂಥ ಒಂದು ಇದ್ದಂಥ ನಮ್ಮದು ನಿವೇತನ ನಿವೃತ್ತಿ ಪಿಂಚಣಿ ಯೋಜನೆ ಇವತ್ತು ಇಷ್ಟು ಮಟ್ಟದಲ್ಲಿ, ಅದು ರಿಟೈರ್ಡ್ ಆಗಿ ಕಾಮನ್ ಆಗಿ ರಿಟೈರ್ಡ್ ಆದವ್ರಿಗೆ ಆಯಿತು. ಅದು ನೋಡಿ ಈಗ ಅವರು ಎಷ್ಟು ಈಗ ಸುಮಾರು ಒಂದು ನಾಲ್ಕೈದು ತಿಂಗಳಿಂದ ರಿಟೈರ್ಡ್ ಆದವರಿಗೆ, ಎರಡು ಸಾವಿರದ ಹದಿನೆಂಟರ ಮುಂಚೆ ರಿಟೈರ್ಡ್ ಆದವರಿಗೆ, ಆಮೇಲೆ ಯಾರು ಏನಾದರೂ ಪನಿಷ್ಮೆಂಟ್ ಆದವರಿಗೆ, ಡೆತ್ ಆದವರಿಗೆ.
ಅವಾಗ ಇದು ಶುರುವಾಗಿದ್ದು ಎ ಆರ್ ಎಂ ಬಿ ಅಲ್ಲಿ. ಯಾಕಂದ್ರೆ ಅಲ್ಲೆಲ್ಲ ಸೇರಿದವರು ನಾವು ಯಾಕೆ ನಮ್ಗೆ ಇಷ್ಟು ಡಿಸ್ಕ್ರಿಮಿನೇಷನ್ ಇದೆ, ನಾವು ಯಾಕೆ ನಮ್ದೊಂದು ಸಂಘ ಕಟ್ಕೋಬಾರ್ದು ಅಂತೇಳಿ ಅಲ್ಲಿ ಶುರು ಮಾಡಿದ್ದು. ಅಲ್ಲಿ ಹೋದವರು ನಮ್ಮ ಬ್ಯಾಂಕಿಂದಲೂ ಡಿ ಎನ್ ಜೋಶಿ, ಗವಿಸಿದ್ದಪ್ಪ, ಈಗ ಡಿ ಎನ್ ಜೋಶಿ ಹೋಗಿದ್ರು, ಗೋಪಾಲ್ ಭಟ್ರು ಹೋಗಿದ್ರು ಇದಕ್ಕೆ. ಅಲ್ಲಿ ಆ ಪೀರಿಯಡ್ನಲ್ಲಿ, ಆ ಮೂರು ತಿಂಗಳಲ್ಲಿ ನಮ್ಮ ಬ್ಯಾಂಕಿಂದ ಹೋದವರು ಅವರು. ಸೊ ಇಲ್ಲಿ ಬಂದ ಕೂಡಲೇ ಅದರಂತೆ ಅಂದ್ರೆ ಆ ಟ್ರೈನಿಂಗ್ ಪೀರಿಯಡ್ ಮುಗಿಸ್ಕೊಂಡು ಬೇರೆ ಬೇರೆ ಬ್ಯಾಂಕ್ ಯಾರು ಹೋದ್ರು ಅಲ್ಲೆಲ್ಲ ನಮ್ದು ಆರ್ ಆರ್ ಬಿ I ಶುರು ಮಾಡಿದ್ರು. ಡಿ ಎನ್ ಜೋಶಿ ಎಡಾಕ್ ಕಮಿಟಿಗಳು, D N Joshi general secretary. But ಏನು ಫರ್ದರ್ ಫಂಕ್ಷನಿಂಗ್ ಆಗಿಲ್ಲ. ಮತ್ತು ನಾನು ಶಿವಣ್ಣ ಸೇರಿ ಮತ್ತೆ ಇದು ಮಾಡಿದ್ವಿ. ಫಸ್ಟ್ ಜನರಲ್ ಬಾಡಿ ಆಫ್ ನಮ್ಮ ಓ ಎ ನಡೆದಿದ್ದು ಕೂಡ Gangavathi A P M C ಸಭಾಭವನದಲ್ಲಿ ನಮ್ಮದು ಎಪ್ಪತ್ತೊಂಬತ್ತರಲ್ಲಿ ನಡೆದಿದ್ದು ಫಸ್ಟ್ ಜನರಲ್ ಬಾಡಿ ಇದರೊಳಗೆ ನಡೆ ನಡೆದಿದ್ದು ಇಲ್ಲ.
ಗಂಗಾವತಿ.
ಆಮೇಲೆ ಎಂಪ್ಲಾಯೀಸ್ ಯೂನಿಯನ್ ನಿಮ್ಗೆ ಗೊತ್ತಿರ್ಬೋದು, ಅದು ಎ ಬಿ ಒಳಗಿತ್ತು.
ಓಕೆ.
ಎ ಬಿ ಒಳಗಿಂದ ಹೊರಗೆ ತಗೋಬೇಕು ಅಂತ ಹೇಳಿ ನಾಗಭೂಷಣ್ ಅವ್ರನ್ನ ನಾವು ಮುಂದ್ಬಿಟ್ಟು ಅವ್ರನ್ನ ಜನರಲ್ ಸೆಕ್ರೆಟರಿ ಮಾಡಿ ಪ್ರಪೋಸ್ ಮಾಡಿ ಎಲ್ಲ ಮಾಡಿದ್ದು ಫಸ್ಟ್ ಜನರಲ್ ಮಾಡಿದ್ದು ಜನರಲ್ ಬಾಡಿ ಇಲ್ಲೇ ಗಂಗಾವತಿಲೇ,
ಗಂಗಾವತಿ ಸರೋಜಮ್ಮ ಕಲ್ಯಾಣ
ಗಂಗಾವತಿಲೇ. ಆಮೇಲೆ ಆರ್ ಆರ್ ಬಿಗೆ ಅಫಿಷಿಯಲಿ ಏನು ಎಂಬತ್ತಾರರಲ್ಲಿ ಇದನ್ನು ತಗೊಂಡ್ವಿ, ಏನು ಅಫಿಷಿಯಲಿ ಅಫಿಲಿಯೇಷನ್ ತಗೊಂಡಿದ್ದು ಕೂಡ ಗಂಗಾವತಿ ಸರೋಜಮ್ಮ ಕಲ್ಯಾಣ ಮಂಟಪದಲ್ಲಿ ಅದು ಆಯಿತು. ಸೊ ನಮಗೆ ನಮ್ಮ ಸಂಘಟನೆಗೆ ಗಂಗಾವತಿ ಮೂಲ ಏನು ಮೂಲ ಸ್ಥಾನ, ಅದಕ್ಕಾಗಿ ಅದೊಂಥರ ಪ್ರೇಮ ಇದ್ರೊಳಗೆ ಎಲ್ಲ ದೃಷ್ಟಿಯಿಂದಲೂ ನಮ್ಗೆ ಅದು ಗಂಗಾವತಿ ಅಂತಂದ್ರೆ ಭಾರಿ ಖುಷಿ ಇದರಿಂದ ಕೊಡೋದು. ಬಟ್ ಈಗ ಇನ್ನು ಇವತ್ತಿನ ಪರಿಸ್ಥಿತಿ ಬರೋದಾದ್ರೆ ಈಗ ನಾವು ಬಹಳ ಖುಷಿ ವಾತಾವರಣದಲ್ಲಿ ಇದ್ದೀವಿ. ಈಗ ಹಿಂದೆ ಎಷ್ಟೋ ಕಷ್ಟಗಳನ್ನ ಅನುಭವಿಸಿದಿರ್ಬೋದು, ಆದರೆ ಇವತ್ತು ನಾವು ಎಲ್ಲರೂ ಖುಷಿ ವಾತಾವರಣದಲ್ಲಿ ಇದ್ದೀವಿ.
ಈಗ ಹೌದು.
ಮೂರ್ನಾಲ್ಕು ಎರಡು ಮೂರು ದೃಷ್ಟಿಯಿಂದ. ಒಂದು, ಈಗ ನಾವು ಆರ್ ಆರ್ ಬಿ ಪ್ರಾರಂಭ ಮಾಡಿದಾಗ ಎರಡು ಸ್ಲೋಗನ್ಗಳು ಇಟ್ಕೊಂಡಿದ್ವಿ: Rural India for rural bank, equal pay for equal. Rural India rural bank, ಅದ್ರ ಸಲುವಾಗಿ ಎನ್ ಆರ್ ಬಿ ಆಗಬೇಕು ಅಂತೇಳಿ. ಎನ್ ಆರ್ ಬಿ ಹತ್ತತ್ರ ಬಂದ್ಬಿಟ್ಟಿದ್ವಿ ನಾವು. ನೂರ ತೊಂಬತ್ತಾರರಿಂದ ನಲವತ್ಮೂರಕ್ಕಿದ್ದೀವಿ ಇವತ್ತು. ಇವತ್ತು ಸಂಖ್ಯೆ ನಲವತ್ಮೂರು ಇದೆ. ಮಾರ್ಚ್ ಎಂಡ್ ಒಳಗೆ ಇದು ಬಹುತೇಕವಾಗಿ ಇಪ್ಪತ್ತೆಂಟು ಆಗ್ತದೆ. One state one R R B ಆಗ್ತದೆ ಮಾರ್ಚ್ ಎಂಡ್ ಒಳಗೆ ಮೋಸ್ಟ್ಲಿ ನೋಟಿಫಿಕೇಶನ್ ಬರ್ತದೆ.
ಹೌದು.
ಮೋಸ್ಟ್ ಪ್ರಾಬಬಲಿ ಏಪ್ರಿಲಿಂದ ಹೊಸ ಏನು ಇದು ಆಗ್ತದೆ.
ಸ್ಟೇಟ್
That is one thing. ಇನ್ನೇನಪ್ಪ, ನಲವತ್ಮೂರರಿಂದ ಇಪ್ಪತ್ತೆಂಟಕ್ಕೆ ಬಂತು. ಇಪ್ಪತ್ತೆಂಟು ಆದಮೇಲೆ ನಿನ್ನೆ ಉಳಿದಿರೋದೇನು? ಈ ಇಪ್ಪತ್ತೆಂಟರ ಮೇಲೆ ಒಂದು
ಇದು ಒಂದು ಒಂದು
ಒಂದು ಬ್ಯಾಂಕ್
ಒಂದು ಬ್ಯಾಂಕ್ ಇದಕ್ಕೆ ಹೆಡ್ಕೋ ಏನು ಇದ್ರ ಮೇಲ್ವಿಚಾರಣೆ ಮೇಲ್ ಇದಕ್ಕೆ ಒಂದು ಬ್ಯಾಂಕ್ ಆಗ್ಬೇಕದು.
ಹೌದು
ಅದು ಒಂದೇ ಒಂದೇ ಹೆಜ್ಜೆ. ನಾವು ಇಷ್ಟು ದೂರ ಬಂದ್ಬಿಟ್ಟಿದೀವಿ, ಒಂದು ಹೆಜ್ಜೆ ಇನ್ನು ಇಟ್ಟರೆ
ಹೌದು
ಏನಾದ್ರು
ಹೌದು.
ಎನ್ ಆರ್ ಬಿ ಆಗ್ತದೆ. ಹ್ಮ್?
ಅದು ಇನ್ನೊಂದು, ಯಾಕಂದ್ರೆ ಇದು ಫೇಸ್ಡ್ ಮ್ಯಾನರ್ ಆಗ್ತದೆ, ಅದೇನು ನಾಳೆ ಬೆಳಗ್ಗೆನೇ ಆಗ್ತದೆ ಅಂತ ಹೇಳಂಗಿಲ್ಲ. ಬಟ್ ಪ್ರಿಫರಬಲಿ ಇಪ್ಪತ್ತೆಂಟು one state one R R B ಅಂತೂ ಮಾರ್ಚ್ ಎಂಡ್ ಒಳಗೆ ಆಗುತ್ತೆ. That is the ಗುರಿ, ಅವರು ಗೌರ್ಮೆಂಟ್ನು ಗುರಿ ಇಟ್ಕೊಂಡಿರೋದು, ನಮ್ಮದು ಅದೇ ಒಂದು ಪ್ರ ಇದ್ರೊಳಗಿರೋದು. ಸೊ ಒಂದು ದೃಷ್ಟಿಯಿಂದ ಈಗ ಏನು rural India for rural banks almost ನಾವು ಅಂದ್ರೆ ಇನ್ನು ಒಂದು ಹೆಜ್ಜೆ ಇಟ್ಟರೆ ಅದನ್ನು ಸಾಧಿಸ್ತಾ ಇದ್ದೀವಿ. ಸೊ ಯಾವುದೇ ಸಾಧನೆ ಆದ ಖುಷಿ ಪ ಸಂಭ್ರಮ ಪಡಲೇಬೇಕಲ್ಲ.
ಹೌದು.
ಸೊ ಆಮೇಲೆ ಇದು ಯಾವ ಹಂತದಲ್ಲಿ ಗ್ರಾಮೀಣ ಬ್ಯಾಂಕ್ಗಳನ್ನು ಮುಗಿಸ್ಬಿಡ್ಬೇಕು ಅಂತ ಹೇಳಿ ಎಷ್ಟೆಲ್ಲ ಪ್ರಯತ್ನ ನಡೀತು.
ಹ್ಮ್.
ಸ್ಟಾರ್ಟಿಂಗ್ನಲ್ಲಿಂದ ಹಿಡಿದು ಈ ಗ್ರಾಮೀಣ ಬ್ಯಾಂಕ್ ಈಗ ಸರ್ಕಾರಗಳು ಚೇಂಜ್ ಆದಾಗ ಯಾಕೆ ಬೇಕು ಅನ್ನೋದು ಇರಲಿ, ಆಮೇಲೆ ಚಿದಂಬರಂ ಅಂತ ಫೈನಾನ್ಸ್ ಮಿನಿಸ್ಟರ್ ಬಂದಾಗ ಲೋಕಲ್ ಏರಿಯಾ ಬ್ಯಾಂಕ್ ಮಾಡಬೇಕು ಇದನ್ನ ಬಿಟ್ಟು ಅಂತೇಳಿ ಮಾಡಿದ್ರು. ಚಲಪತಿ ರಾವ್ ಕಮಿಟಿ ಅಂತ ಮಾಡಿ ಏನು one A B C category ಮಾಡಿ ಪ್ರಾಫಿಟ್ನಾಗಿರೋ ಆರ್ ಆರ್ ಬಿನೆಲ್ಲ ಮಾರಾಟ ಮಾಡೋದು, ಲಾಸ್ನಾಗಿರೋದನ್ನ ಮುಚ್ಚೋದು, ಮಿಡ್ಲಲ್ಲಿ ಇರೋದನ್ನ ಒಂದಿಷ್ಟು ಕ್ಯಾಪಿಟಲ್ ಕೊಟ್ಟು ಅದನ್ನ ಎನ್ರಿಚ್ ಮಾಡಿ ಆಮೇಲೆ ಮಾರಾಟ ಮಾಡೋದು. ಎನ್ರಿಚ್ ಮಾಡೋದಂದ್ರೆ ಎ ಕ್ಯಾಟಗರಿ ತರೋದು, ಎ ಕ್ಯಾಟಗರಿ ತಂದ್ರೆ ಮಾರಾಟ ಮಾಡೋದು. ಚಲಪತಿ ರಾವ್ ಕಮಿಟಿ ಅದ್ರ ವಿರುದ್ಧ ಎಷ್ಟು ಪ್ರೋಗ್ರಾಮ್ ಮಾಡಿದ್ವಿ, ಎಲ್ಲ ಕಡೆ ಜಾಥಾ ಮತ್ತೆ ಸೆಮಿನಾರ್ಗಳು, ಎಷ್ಟು ಸೆಮಿನಾರ್ ಮಾಡಿದ್ವಿ ಚಲಪತಿ ರಾವ್ ಕಮಿಟಿ ವಿರುದ್ಧ, ಲೋಕಲ್ ಏರಿಯಾ ಬ್ಯಾಂಕ್ ವಿರುದ್ಧ, ಅವೆಲ್ಲ ಮಾಡಿ ಅಷ್ಟೆಲ್ಲ ಅದು ಒಂದು ಸೈಡು ಬ್ಯಾಂಕಿನ ಇದು ಆಡಳಿತದ ವರ್ಗ ವರ್ಗದಿಂದ ಏನು ಗೌರ್ಮೆಂಟು ಮತ್ತೊಂದು ಇವ್ರ ಕಡೆಯಿಂದ ಆಗಿದ್ದು. ಇನ್ನು ನಮ್ಮ ನಮ್ಮ ನೌಕರಿ ಒಳಗೆ ಇದ್ದು ನಮ್ಮ ಗ್ರಾಮೀಣ ಬ್ಯಾಂಕ್ನಲ್ಲೇ ಕೆಲಸ ಮಾಡಿ ಗ್ರಾಮೀಣ ಬ್ಯಾಂಕನ್ನು ಅನ್ನನೇ ತಿಂದು ಗ್ರಾಮೀಣ ಬ್ಯಾಂಕನ್ನು ಮುಚ್ಚಿ ಹಾಕ್ಬೇಕು ಅಂತ ಕೇಳಿದ್ರು ಇದ್ರಲ್ಲ. ಯಾಕಂದ್ರೆ ಮರ್ಜರ್ ಮಾಡ್ಬೇಕು. ಮರ್ಜರ್ ಮಾಡೋದಂದ್ರೆ ಏನು?
ಮುಚ್ಚ
ಸ್ಪಾನ್ಸರ್ ಬ್ಯಾಂಕಿಗೆ ಅಲ್ಲ, ಸ್ಪಾನ್ಸರ್ ಬ್ಯಾಂಕಿಗೆ ಮರ್ಜರ್ ಮಾಡ್ಬೇಕಂದ್ರೆ ನಮ್ಮ ಅಸ್ತಿತ್ವ
ಬರ.
ಇಲ್ಲೇ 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 ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಅನ್ನ ತಿಂದು ಗ್ರಾಮೀಣ ಬ್ಯಾಂಕಿಂದ ಅನ್ನ ತಿಂದು ಅವ್ರು ಮರ್ಜರ್ ಅಂತ ಮಾಡ್ಬೇಕು ಅಂತಂದ್ರೆ ಸೊ ಅವರೆಲ್ಲರ ಮಧ್ಯದಲ್ಲಿ ಇದ್ದು ಬರೀ ಇದ್ದೀವಿ ಅನ್ನೋದಲ್ಲ, ಈ ಈ ಬರೀ ಇದ್ದೀವಿ ಅಂತ ಅನ್ನಲ್ಲ, ಸಾರ್ಥಕವಾಗಿದ್ದೀವಿ.
ಈಸಿಗೆ
ನಮಗೇನು ನಮ್ಗೆ ಯಾಕೆ ಗ್ರಾಮೀಣ ಬ್ಯಾಂಕ್ ಶುರು ಮಾಡಿದ್ರು ಅವನ್ನ ಸಂಪೂರ್ಣವಾಗಿ ಈಡೇರಿಸಿವಿ ಅಂತ ಹೇಳ್ಕೊಂತ ಯಾವುದೇ ರಿಪೋರ್ಟ್ ಯಾವುದೇ ಇದಿದ್ರು ಕೂಡ ಹೇಳ್ತದೆ. ಅದ್ರ ಜೊತೆಗೆ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಹೋದ್ರು ಕೂಡ ಹನ್ನೊಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ನಮ್ದು ವ್ಯವಹಾರ as on March twenty four, ಹನ್ನೊಂದು ಲಕ್ಷ ಇಪ್ಪತ್ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಆಲ್ ಇಂಡಿಯಾ ಲೆಕ್ಕದಾಗ ಮಾಡೋದಾದ್ರೆ, ಯಾಕಂದ್ರೆ ಬೇರೆ ಬ್ಯಾಂಕ್ಗಳನ್ನು ಈ ಕೆನರಾ ಬ್ಯಾಂಕ್ ಇರ್ಬೋದು, ಎಸ್ ಬಿ ಐ ಇರ್ಬೋದು, ಮತ್ತೊಂದು ಅವನು ಆಲ್ ಇಂಡಿಯಾ ಪ್ರೆಸೆನ್ಸ್ ಇದೆ. ನಮ್ದು ಬರೀ ತುಂಗಭದ್ರಾ ಆಗಲಿ ಅಥವಾ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಲೆಕ್ಕ ಅಂದ್ರೆ ಆಲ್ ಇಂಡಿಯಾ ಆಗಲ್ಲ. ಅದು ಗ್ರಾಮೀಣ bank system as whole compare ಮಾಡ್ಬೇಕಾಗತ್ತೆ. ಕಂಪೇರ್ ಮಾಡಿದಾಗ ನಮಗೆ ಮೇಲಿರೋರು ಒಂದು ಐದಾರು ಬ್ಯಾಂಕ್ಗಳು, S B I, Bank of Baroda, Bank of India, Canara Bank, P N B, ಇಷ್ಟೇ ಒಂದು ಐದಾರು ಬ್ಯಾಂಕ್ ಇದ್ದಾವೆ. ನಾವು ಆರನೇ ಸ್ಥಾನ ಏಳನೇ ಸ್ಥಾನದಲ್ಲಿ ಬರ್ತೀವಿ ಒಟ್ಟು ಇದ್ರೊಳಗೆ.
National level total business ಅಲ್ಲಿ. ಸೊ ಬರೀ ಇದ್ದೀವಿ ಅನ್ನೋದಲ್ಲ, ಸಾರ್ಥಕವಾಗಿ ಮತ್ತೆ ಫರ್ ಏನೋ ಸಾಧನೆಗಳು ಮಾಡ್ಕೊಂತ ಇದ್ದೀವಿ ಒಂದ್ ಕಡೆ. ಸೊ ಇದು ಹೆಮ್ಮೆ ಪಡಲೇಬೇಕು. ಈಗ ನಲವತ್ತೊಂಬತ್ತು ವರ್ಷ ಮುಗೀತು. ಈ ವರ್ಷ ಗೋಲ್ಡನ್ ಜುಬ್ಲಿ ಒಳಗೆ ಇದ್ದೀವಿ ನೋಡಿ. ಇಡೀ ವರ್ಷ ನಾವು ಬೇರೆ ಬೇರೆ ಕಡೆ ಪ್ರೋಗ್ರಾಮ್ಗಳು ಮಾಡ್ಕೋತ, E R B has taken decision, ಇಡೀ ವರ್ಷ ತಿಂಗಳ ಒಂದೊಂದು ಕಡೆ ಒಂದೊಂದು ಯೂನಿಟ್ನಾಗ ಒಂದಿಷ್ಟು ಪ್ರೋಗ್ರಾಮ್ಗಳು ಮಾಡಿ we have to celebrate.